ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 17ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಸ್ಟ್ರಕ್ಚರ್ನ ಬಗ್ಗೆ ಕಲಿಯೋಣ, ಆಯಿತಾ? ಸ್ಟ್ರಕ್ಚರ್ ಅನ್ನುವಂಥದ್ದು ತುಂಬ ಮುಖ್ಯವಾದಂಥದ್ದು. ನಿಮಗೆ ವಾಕ್ಯಗಳ ಸ್ಟ್ರಕ್ಚರ್ ಗೊತ್ತಾದರೆ ನೀವು ಸುಲಭವಾಗಿ ವಾಕ್ಯಗಳನ್ನು ರಚಿಸಬಹುದು, ಆಯಿತಾ? ಈಗ ಉದಾಹರಣೆಗೆ ಇಲ್ಲಿ ನಿಮಗೊಂದು ಸ್ಕೆಲಿಟನ್ ಅಂದರೆ ಅಸ್ಥಿಪಂಜರ ಕಾಣಿಸ್ತಾ ಉಂಟು ಅಲ್ವಾ? ಇದು ಹುಡುಗನ ಅಸ್ಥಿಪಂಜರವೂ ಆಗಿರ್ಬೋದು, ಹುಡುಗಿಯ ಅಸ್ಥಿಪಂಜರ ಕೂಡ ಆಗಿರ್ಬೋದು ಅಲ್ವಾ? ಈಗ ಒಂದು ಅಸ್ಥಿಪಂಜರದಿಂದ ಹೇಗೆ ನಾವು ಬೇರೆ ಬೇರೆ ರೀತಿಯ ಮನುಷ್ಯರನ್ನು ರಚಿಸಬಹುದು, ಹಾಗೆಯೇ ಒಂದು ಸ್ಟ್ರಕ್ಚರ್ನಿಂದ ಬೇರೆ ಬೇರೆ ರೀತಿಯ ವಾಕ್ಯಗಳನ್ನು ರಚಿಸಬಹುದು, ಆಯ್ತಾ? ಈಗ ಇವನಲ್ಲಿರುವ ಅಸ್ಥಿಪಂಜರವೂ ಇದೇ ರೀತಿಯದ್ದು, ಇವನಲ್ಲಿರುವ ಅಸ್ಥಿಪಂಜರವೂ ಇದೇ ರೀತಿಯದ್ದು, ಇವಳಲ್ಲಿರುವ ಅಸ್ಥಿಪಂಜರವೂ ಇದೇ ರೀತಿಯದ್ದು, ಇವಳಲ್ಲಿರುವ ಅಸ್ಥಿಪಂಜರವೂ ಇದೇ ರೀತಿಯದ್ದು, ಮತ್ತೊಬ್ಬರ ಹತ್ರ ಇರುವ ಅಸ್ಥಿಪಂಜರವೂ ಇದೇ ರೀತಿಯದ್ದು, ಸರಿನಾ? ಅಫ್ಕೋರ್ಸ್ ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತದೆ, ಅದನ್ನು ಬಿಟ್ಟುಬಿಡಿ. ಬಟ್ ಒಂದು ಅಸ್ಥಿಪಂಜರದಿಂದ ಹಲವಾರು ರೀತಿಯ ದೇಹಗಳನ್ನು ರಚಿಸ್ಬೋದು ಅಲ್ವಾ? ಬೇರೆ ಕೂದಲು, ಬೇರೆ ಥರ ಕಣ್ಣು, ಬೇರೆ ಥರ ಮೈ, ಬೇರೆ ಥರ ಬಾಯಿ, ಬೇರೆ ಥರ ಹಲ್ಲು, ಬೇರೆ ಥರ ಕೈ ಕಾಲು, ಇವೆಲ್ಲವೂ ಅಲ್ವಾ? ಸೊ ಹೀಗೆ ಸ್ಟ್ರಕ್ಚರ್ನಿಂದ ಬೇರೆ ಬೇರೆ ವಾಕ್ಯಗಳನ್ನು ರಚಿಸ್ಬೋದು, ಸರಿನಾ? ಈಗ ನಾನು ನಿಮಗೆ ಮೊದಲ 3 ವಿಡಿಯೋಸಲ್ಲಿ ಏನೇನು ಹೇಳ್ಕೊಟ್ಟೆ ಅದನ್ನು ಬೇಗ ಬೇಗ ಈ ವಿಡಿಯೋಲಿ ಸ್ಟ್ರಕ್ಚರನ್ನು ಬಳಸ್ಕೊಂಡು ರಚಿಸುವುದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೇನೆ, ಆಯ್ತಾ? ಐ ಅಂದರೆ ನಾನು ಅನ್ನೋದು ಗೊತ್ತುಂಟು, ಆಮ್ ಅಂದರೆ ಇದ್ದೇನೆ ಅಥವಾ ಆಗಿದ್ದೇನೆ ಅನ್ನೋದು ಕೂಡ ನಿಮ್ಗೆ ಗೊತ್ತುಂಟು ಅಲ್ವಾ? ನಾವು ಫಸ್ಟ್ ವಿಡಿಯೋಲ್ಲಿ ಬಳಸಿದಂತಹ ಸ್ಟ್ರಕ್ಚರ್ ಇದು: ಸಬ್ಜೆಕ್ಟ್, ಆಮೇಲೆ ಆಮ್, ಆಮೇಲೆ ಒಂದೇ ನೌನ್, ಒಂದೇ ಅಡ್ಜೆಕ್ಟಿವ್, ಒಂದೇ ಅಡ್ವರ್ಬ್. ಈ ಸ್ಟ್ರಕ್ಚರನ್ನೇ ನಾನು ನಿಮಗೆ ಮೊದಲ ವಿಡಿಯೋಲ್ಲಿ ಹೇಳ್ಕೊಟ್ಟಿದ್ದು, ಆಯಿತಾ? ಆದರೆ ಮೊದಲ ವಿಡಿಯೋಲ್ಲಿ ನಾವು ಎಲ್ಲ ವಾಕ್ಯಗಳನ್ನು ಐ ಇಂದ ರಚಿಸುವುದನ್ನು ಕಲ್ತ್ವಿ ಅಲ್ವಾ? ಎಲ್ಲ ವಾಕ್ಯಗಳಲ್ಲಿಯೂ ಸಬ್ಜೆಕ್ಟ್ I ಆಗಿತ್ತು, ಆಯಿತಾ? ಸಬ್ಜೆಕ್ಟ್ I ಆಗಿತ್ತು. I am ಅನ್ನು ಬಳಸ್ಕೊಂಡು ವಾಕ್ಯಗಳನ್ನು ರಚಿಸುವುದು ಕಲ್ತ್ವಿ, ಸರಿ ಅಲ್ವಾ? ಈಗ ಏನೇನು ಕಲ್ತ್ವಿ ನೋಡೋಣ.
ಮೊದಲಿಗೆ ಐ ಬರ್ತಿತ್ತು, ಆಮೇಲೆ ಆಮ್ ಬರ್ತಿತ್ತು, ಆಮೇಲೆ ಒಂದೇ ನೌನ್, ಒಂದೇ ಎಜೆಕ್ಟಿವ್, ಒಂದೇ ಅಡ್ವರ್ಬ್ ಬರ್ತಾ ಇತ್ತು ಅಲ್ವಾ? ಉದಾಹರಣೆಗೆ ನಾನು ರಾಜು, ಇದನ್ನು ಇಂಗ್ಲೀಷ್ನಲ್ಲಿ I am Raju ಅಂತೇಳಿ ಹೇಳ್ತೇವೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಇಲ್ಲಿ ನಾವು ಯಾರ ಬಗ್ಗೆ ಮಾತನಾಡ್ತಿದ್ದೇವೆ? ನನ್ನ ಬಗ್ಗೆ ಅಲ್ವಾ? ಐ. ಈ ವಾಕ್ಯದಲ್ಲಿ ಐ ಅನ್ನುವಂಥದ್ದು ಸಬ್ಜೆಕ್ಟ್ ಅಲ್ವಾ? ಸಬ್ಜೆಕ್ಟ್ ಆದಮೇಲೆ ಏನು ಬಂತು? ಆಮ್ ಬಂತು, ಆಮೇಲೆ ರಾಜು ಬಂತು. ರಾಜು ಅನ್ನುವಂಥದ್ದು ಏನು? ಒಂದು ನೌನ್, ನಾಮಪದ ಅಲ್ವಾ? ಸೊ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಒಂದು ಐ ಬರ್ತದೆ, ಎರಡನೇದು ಆಮ್ ಬರ್ತದೆ, ಆಮೇಲೆ ಒಂದೇ ನೌನ್, ಒಂದೇ ಎಜೆಕ್ಟಿವ್, ಒಂದೇ ಅಡ್ವರ್ಬ್ ಬರ್ತದೆ ಅಂತೇಳಿ ಅಲ್ವಾ? ಸೊ ನಮ್ಮ ಸ್ಟ್ರಕ್ಚರ್ ಏನಾಗಿತ್ತು? ಮೊದಲು ಸಬ್ಜೆಕ್ಟ್, ಆಮೇಲೆ ಆಮ್, ಆಮೇಲೆ ಇವುಗಳಲ್ಲಿ ಒಂದು, ಸರಿ ಅಲ್ವಾ? ಇನ್ನೊಂದು ಉದಾಹರಣೆ ನೋಡೋಣ. ನಾನು ಸಂತೋಷವಾಗಿ ಇದ್ದೇನೆ, I am happy. ಇಲ್ಲಿ ನೋಡಿ, ಐ ಅನ್ನುವಂತಹ ಸಬ್ಜೆಕ್ಟ್ ಬಂತು, ಆಮೇಲೆ ಆಮ್ ಬಂತು, ಆಮೇಲೆ ಹ್ಯಾಪಿ ಅನ್ನುವಂತಹ ಎಜೆಕ್ಟಿವ್ ಬಂತು. ಈ ವಾಕ್ಯದಲ್ಲಿ ನೌನ್ ಬಂದಿತ್ತು, ಈ ವಾಕ್ಯದಲ್ಲಿ ಎಜೆಕ್ಟಿವ್ ಬಂತು ಅಲ್ವಾ? ಸರಿ. ನಾನು ಒಬ್ಬ ಶಿಕ್ಷಕ, I am a teacher. ಇಲ್ಲಿ ಐ ಬಂತು ಸಬ್ಜೆಕ್ಟ್, ಆಮೇಲೆ ಆಮ್ ಬಂತು, ಆಮೇಲೆ ಎ ಬಂತು ಆರ್ಟಿಕಲ್, ಆಮೇಲೆ ಟೀಚರ್ ಬಂತು. ಟೀಚರ್ ನೌನ್, ನಾಮಪದ, ಆಯ್ತಾ? I am a teacher, ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಭಾರತೀಯ, I am an Indian. ಇಲ್ಲಿ ಐ ಬಂತು, ಆಮೇಲೆ ಆಮ್ ಬಂತು, ಆಮೇಲೆ ಆನ್ ಬಂತು, ಆಮೇಲೆ ಇಂಡಿಯನ್ ಬಂತು, ಸರಿಯಾ? ನಾನು ಇಲ್ಲಿ ಇದ್ದೇನೆ, I am here. I ಬಂತು, ಆಮ್ ಬಂತು, ಹಿಯರ್ ಬಂತು. ಹಿಯರ್ ಅನ್ನುವಂಥದ್ದು ಅಡ್ವರ್ಬ್, ಆಯ್ತಾ? ಇಲ್ಲಿ ಅಂತ. ಇದ್ರ ಬಗ್ಗೆ ಹೆಚ್ಚು ತಲೆ ಬಿಸಿ ಮಾಡಬೇಡಿ. ನೌನ್ ಅಂದ್ರೇನು, ಎಜೆಕ್ಟಿವ್ ಅಂದ್ರೇನು, ಅಡ್ವರ್ಬ್ ಅಂದ್ರೇನು, ಇದನ್ನೆಲ್ಲ ಹೇಳ್ಕೊಟ್ಟಾಗಿದೆ. ನಿಮ್ಗೆ ಇನ್ನೂ ಇದನ್ನು ಗುರುತಿಸಲಿಕ್ಕೆ ಆಗದೇ ಇದ್ದರೆ ಅದ್ರ ಬಗ್ಗೆ ತಲೆ ಬಿಸಿ ಮಾಡಬೇಡಿ, ಅರ್ಥ ಆಯ್ತಾ? ಬಟ್ ನಾವು ಬಳಸಿದಂತಹ ಸ್ಟ್ರಕ್ಚರ್ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಸ್ಟ್ರಕ್ಚರ್ ಏನಾಗಿತ್ತು? ಮೊದಲು ಸಬ್ಜೆಕ್ಟ್, ಆಮೇಲೆ ಆಮ್, ಆಮೇಲೆ ಇವುಗಳಲ್ಲಿ ಒಂದು, ಆಯ್ತಾ? ಮತ್ತೊಂದು ನೀವು ನೆನ್ಪಿಟ್ಕೊಳ್ಬೇಕೇನಂದ್ರೆ, ಯಾವತ್ತು ವಾಕ್ಯದ ಮೊದಲಿನಲ್ಲಿ ಸಬ್ಜೆಕ್ಟ್ ಬರ್ತದೆ ಸಾಮಾನ್ಯವಾಗಿ, ಆಯ್ತಾ? ಯಾವತ್ತು ಅಂದರೆ ಪ್ರತಿ ಸತಿ ಅಲ್ಲ, ಸಾಮಾನ್ಯವಾಗಿ. ಸೊ ಇಲ್ಲಿ I subject ಆಗಿತ್ತು, ಸರಿನಾ? ಸೊ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದೆ. ನೆಕ್ಸ್ಟ್, I am ಬಳಸ್ಕೊಂಡು ಇವುಗಳಲ್ಲಿ ಒಂದು ಬಳಸ್ಕೊಂಡ್ರೆ ಈ ಅರ್ಥದಲ್ಲಿಯೂ ವಾಕ್ಯಗಳನ್ನು ರಚಿಸಬಹುದು. ನನಗೆ ಏನೋ ಆಗಿದೆ ಅಥವಾ ನನಗೆ ಏನೋ ಬಂದಿದೆ ಅನ್ನೋದು, ಆಯ್ತಾ? ಉದಾಹರಣೆಗೆ ನನಗೆ ಖುಷಿಯಾಗಿದೆ, ಇದನ್ನು ಇಂಗ್ಲೀಷ್ನಲ್ಲಿ I am happy ಅಂತೇಳಿ ಹೇಳ್ತೇವೆ. ನಾನು ಸಂತೋಷವಾಗಿ ಇದ್ದೇನೆ, ಇದನ್ನು ಕೂಡ I am happy ಅಂತಲೇ ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಆಯ್ತಾ? ಈಗ ಇದನ್ನು ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕೆ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಯಾಕಂದರೆ ನಾವು ಇದನ್ನು ಕಲ್ತಿದ್ದು ಅಲ್ವಾ? ಈ ರೀತಿ ಇರುವುದನ್ನು ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕೆ ಕಲ್ತ್ವಿ.
ಇದನ್ನು ನಿಮಗೆ ಅನುವಾದ ಮಾಡಲಿಕ್ಕೆ ಗೊತ್ತಿಲ್ಲದೆ ಇರಬಹುದು. ಆದರೆ ನೀವೇನು ಮಾಡಬೇಕಂದ್ರೆ ಮನಸ್ಸಿನಲ್ಲಿಯೇ ಇದನ್ನು, ಈ ವಾಕ್ಯವನ್ನು ಈ ರೀತಿ ಬದಲಾಯಿಸಬೇಕು. ನೋಡಿ, ನನಗೆ ಖುಷಿಯಾಗಿದೆ, ನಾನು ಸಂತೋಷವಾಗಿದ್ದೇನೆ, ಎರಡು ವಾಕ್ಯಗಳ ಅರ್ಥ ಒಂದೇ ಅಲ್ವಾ? ಸೊ ಈ ರೀತಿ ಹೇಳುವ ಬದಲು ಈ ರೀತಿ ಅದನ್ನು ಬದಲಾಯಿಸಿಕೊಂಡ್ರೆ ಇದನ್ನು ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕೆ ನಿಮಗೆ ಸುಲಭ ಆಗ್ತದೆ. ನಾನು ಅಂದರೆ ಐ, ಇದ್ದೇನೆ ಅಂದರೆ ಆಮ್, ಸಂತೋಷವಾಗಿ ಅಂದರೆ ಹ್ಯಾಪಿ. ಸರಿನಾ? ಇನ್ನೊಂದು, ನನಗೆ ಸಿಟ್ಟು ಬಂದಿದೆ, I am angry. ನಾನು ಸಿಟ್ಟಿನಲ್ಲಿ ಇದ್ದೇನೆ, I am angry. ಎರಡನ್ನೂ ನಾವು ಇಂಗ್ಲೀಷ್ನಲ್ಲಿ I am angry ಅಂತಲೇ ಹೇಳ್ತೇವೆ ಅಲ್ವಾ? ಈ ರೀತಿ ಬಂದಾಗ ನಿಮಗೆ ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕೆ ಕಷ್ಟ ಆಗಬಹುದು. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಮನಸ್ಸಿನಲ್ಲಿ ಇದನ್ನು ಈ ರೀತಿ ಬದಲಾಯಿಸಿಕೊಂಡು ಆಮೇಲೆ ಇಂಗ್ಲೀಷಿಗೆ ಅನುವಾದ ಮಾಡಬೇಕು. ಅರ್ಥ ಆಯ್ತಾ? ಸೊ ಇದು ವಾಕ್ಯದ ಸ್ಟ್ರಕ್ಚರ್, ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್, ಅಂದರೆ ಸಕಾರಾತ್ಮಕ ವಾಕ್ಯದ ಸ್ಟ್ರಕ್ಚರ್. ಇನ್ನು ಪ್ರಶ್ನೆಯನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು, ಆಯ್ತಾ? ಮೊದಲು ಆಮ್ ಬರ್ತದೆ, ಆಮೇಲೆ ಸಬ್ಜೆಕ್ಟ್ ಬರ್ತದೆ, ಆಮೇಲೆ ಇವುಗಳಲ್ಲಿ ಒಂದು ಬರ್ತದೆ, ಆಯ್ತಾ? ನಾವೇನು ಮಾಡಿದ್ವಿ, ಐ ವಾಕ್ಯಗಳನ್ನು ಬಳಸಿದ್ವಿ, ಅಂದರೆ I subject ಆಗಿರುವಂತಹ ವಾಕ್ಯಗಳನ್ನು ರಚಿಸಿದ್ವಿ ಅಲ್ವಾ? ಸೊ ಸಬ್ಜೆಕ್ಟ್ನ ಜಾಗದಲ್ಲಿ ಐ ಅನ್ನು ಬಳಸಿದ್ವಿ. ಸೊ ನಾವು ಬಳಸಿದಂತಹ ಸ್ಟ್ರಕ್ಚರ್ ಮೊದಲು ಆಮ್, ಆಮೇಲೆ ಐ, ಆಮೇಲೆ ಇವುಗಳಲ್ಲಿ ಒಂದು. ಉದಾಹರಣೆಗೆ, ನಾನು ಒಬ್ಬ ಶಿಕ್ಷಕನೇ, ಆಮ್ I A teacher, ಈ ರೀತಿ ಅಲ್ವಾ? ಮೊದಲು ಆಮ್ ಬಂತು, ಆಮೇಲೆ ಐ ಅನ್ನುವಂತಹ ಸಬ್ಜೆಕ್ಟ್ ಬಂತು, ಆಮೇಲೆ ಅ ಟೀಚರ್, ಇವುಗಳಲ್ಲಿ ಒಂದು. ನಾನು ದಪ್ಪ ಇದ್ದೇನೆಯೇ, ಆಮ್ I fat, ಇಲ್ಲಿ ಆಮ್ ಬಂತು, ಆಮೇಲೆ ಐ ಬಂತು, ಆಮೇಲೆ ಫ್ಯಾಟ್ ಅನ್ನುವಂತಹ ಎಜೆಕ್ಟಿವ್ ಬಂತು ಅಲ್ವಾ? ಆಮ್, ಆಮ್, I, I, ಆಮೇಲೆ ಫ್ಯಾಟ್ ಅನ್ನುವಂತಹ ಎಜೆಕ್ಟಿವ್ ಬಂತು. ನಾನು ಇಲ್ಲಿ ಇದ್ದೇನೆಯೇ, ಆಮ್ I here, ನಾನು ಇಲ್ಲಿ ಇದ್ದೇನೆಯೇ, ಇಲ್ಲಿ ಆಮ್ ಬಂತು, ಆಮೇಲೆ ಐ ಬಂತು, ಆಮೇಲೆ ಹಿಯರ್ ಬಂತು, ಸರಿನಾ? ಸೊ ನಾವು ಈ ಸ್ಟ್ರಕ್ಚರ್ ಅನ್ನು ಬಳಸಿಕೊಂಡು ಪ್ರಶ್ನೆಗಳನ್ನು ರಚಿಸಿದ್ವಿ ಅಲ್ವಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಸಬ್ಜೆಕ್ಟ್, ಆಮ್, not, ಆಮೇಲೆ ಇವುಗಳಲ್ಲಿ ಒಂದು, ಆಯ್ತಾ? ನಾವು ಬಳಸಿದಂತಹ ವಾಕ್ಯಗಳಲ್ಲಿ ಇದ್ದಂತಹ ಸಬ್ಜೆಕ್ಟ್ I, ಆಯ್ತಾ? ನಾವು ರಚಿಸಿದ್ದು ಐ ಇರುವಂತಹ ವಾಕ್ಯಗಳು. So I am not, I subject, am, not, ಆಮೇಲೆ ಇವುಗಳಲ್ಲಿ ಒಂದು. ಹೀಗೆ ಬಳಸಿದರೆ ನಕಾರಾತ್ಮಕ ವಾಕ್ಯ ಆಗ್ತದೆ. ಉದಾಹರಣೆಗೆ, ನಾನು ಶಿಕ್ಷಕ ಅಲ್ಲ, I am not a teacher. I ಇಲ್ಲಿ ಸಬ್ಜೆಕ್ಟ್, ಆಮೇಲೆ ಆಮ್, ಆಮೇಲೆ ನಾಟ್, ಆಮೇಲೆ ಇವುಗಳಲ್ಲಿ ಒಂದು.
ನಾನು ದಪ್ಪ ಇಲ್ಲ, I am not fat. I subject, ಆಮೇಲೆ ಆಮ್, ಆಮೇಲೆ ನಾಟ್, ಆಮೇಲೆ ಇವುಗಳಲ್ಲಿ ಒಂದು. ನಾನು ಇಲ್ಲಿ ಇಲ್ಲ, I am not here. ಆಯಿತಾ? ಸೊ ಇದು ಅಥವಾ ಇದು ನಮ್ಮ ವಾಕ್ಯದ ಸ್ಟ್ರಕ್ಚರ್ ಆಗಿತ್ತು, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಮೊದಲು ಆಮ್, ಆಮೇಲೆ ಸಬ್ಜೆಕ್ಟ್, ಆಮೇಲೆ ನಾಟ್, ಆಮೇಲೆ ಇವುಗಳಲ್ಲಿ ಒಂದು, ಅಲ್ವಾ? ಸಬ್ಜೆಕ್ಟ್ I ಆಗಿತ್ತು ಎಲ್ಲ ವಾಕ್ಯಗಳಲ್ಲಿ. ಇದು ನಾವು ಬಳಸಿದಂತಹ ಸ್ಟ್ರಕ್ಚರ್. ಉದಾಹರಣೆಗೆ, ನಾನು ಶಿಕ್ಷಕ ಅಲ್ಲವೇ? Am I not a teacher? Am ಬಂತು, ಐ ಬಂತು, ನಾಟ್ ಬಂತು, ಆಮೇಲೆ ಇವುಗಳಲ್ಲಿ ಒಂದು ಬಂತು. ಐ ನಮ್ಮ ವಾಕ್ಯದ ಸಬ್ಜೆಕ್ಟ್ ಆಗಿತ್ತು. ನಾನು ದಪ್ಪ ಇಲ್ಲವೇ? Am I not fat? Am I not fat? ನಾನು ದಪ್ಪ ಇಲ್ಲವೇ ಅಥವಾ ನಾನು ದಪ್ಪ ಅಲ್ಲವೇ, ಎರಡಕ್ಕೂ ಇದೇ ಆಗ್ತದೆ, ಆಯಿತಾ? ನೆಕ್ಸ್ಟ್, ನಾನು ಇಲ್ಲಿ ಇಲ್ಲವೇ? Am I not here? ಈ ರೀತಿ, ಸರಿನಾ? ಸೊ ಇದು ಈ ವಾಕ್ಯಗಳ ಸ್ಟ್ರಕ್ಚರ್ ಆಗಿತ್ತು. ಈಗ ನಾವು ಏನು ಕಲ್ತ್ವಿ ಈಗ? ಇವೆಲ್ಲವೂ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ವಾಕ್ಯಗಳು, ಆಯಿತಾ? ಇದಕ್ಕೆ ಇಂಗ್ಲೀಷ್ನಲ್ಲಿ ಪ್ರೆಸೆಂಟ್ ಇಂಡೆಫಿನೆಟ್ ಟೆನ್ಸ್ ಅಂತ ಕೂಡ ಹೇಳ್ತಾರೆ. ಈಗ ಇದನ್ನು ನೆನ್ಪಿಟ್ಕೊಳ್ಬೇಕಾ? ಅಗತ್ಯ ಇಲ್ಲ. ನೀವು ಸ್ಪೋಕನ್ ಇಂಗ್ಲೀಷನ್ನು ಕಲಿತಾ ಇದ್ದರೆ, ಅಂದರೆ ನಿಮ್ಮ ಉದ್ದೇಶ ಈ ವಿಡಿಯೋ ಸೀರೀಸನ್ನು ನೋಡುವುದು ನಿಮ್ಮ ಮಾತನಾಡುವ ಇಂಗ್ಲೀಷನ್ನು ಚೆನ್ನಾಗಿ ಮಾಡಬೇಕು ಅಂತಿದ್ರೆ ಇದನ್ನು ನೆನ್ಪಿಟ್ಕೊಳ್ಳುವ ಅಗತ್ಯವೇ ಇಲ್ಲ, ಆಯಿತಾ? ಕನ್ನಡದಲ್ಲಿ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಅಂತೆಲ್ಲ ಬರ್ತದಲ್ಲ, ಹಾಗೆ ಇಂಗ್ಲೀಷ್ನಲ್ಲಿ ಟೆನ್ಸ್ಗಳಿದ್ದಾವೆ. ಸೊ ಇದು ಒಂದು ಟೆನ್ಸ್ ಅಷ್ಟೇ, ಸರಿನಾ? ಸೊ ಇದನ್ನು ಬೇಕಿದ್ರೆ ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ, ಅರ್ಥ ಆಯ್ತಾ? ಸರಿ. ಸೊ ಸ್ಟ್ರಕ್ಚರ್ ಇಲ್ಲುಂಟು ನೋಡಿ, ಸ್ಟ್ರಕ್ಚರ್ ಇಲ್ಲುಂಟು. ನಾವು ಈಗ ಏನು ಕಲ್ತ್ವಿ ಅದನ್ನು ಇಲ್ಲಿ ಬರೆದಿದ್ದೇನೆ. ಸೊ ನಿಮಗೆ ಸ್ಟ್ರಕ್ಚರ್ ನೆನಪಿದ್ರೆ ಅಥವಾ ನೀವು ಸ್ಟ್ರಕ್ಚರನ್ನು ನೆನಪಿಟ್ಕೊಂಡ್ರೆ ಯಾವ ರೀತಿಯ ವಾಕ್ಯಗಳನ್ನು ಬೇಕಾದರೂ ರಚಿಸಬಹುದು, ಅರ್ಥ ಆಯ್ತಾ? ಹೇಳಿದ್ನಲ್ಲ, ಅಸ್ಥಿಪಂಜರ ಇದ್ದರೆ ಯಾವ ರೀತಿಯ ಮನುಷ್ಯರನ್ನು ಬೇಕಾದರೂ ಮಾಡಬಹುದು ಅಲ್ವಾ? ಬೇರೆ ಬೇರೆ ರೀತಿಯ ಮನುಷ್ಯರನ್ನು ಮಾಡಬಹುದು. ಹಾಗೆಯೇ ನಮಗೆ ಅಸ್ಥಿಪಂಜರ ಇದ್ದರೆ, ಇದು ಅಸ್ಥಿಪಂಜರ ಇದ್ದರೆ ಯಾವ ರೀತಿಯ ವಾಕ್ಯಗಳನ್ನು ಬೇಕಾದರೂ ರಚಿಸಬಹುದು.
ಸರಿನಾ? ಸೊ ಇದು ಪಾಸಿಟಿವ್ ಅಂದರೆ ಸಕಾರಾತ್ಮಕ ವಾಕ್ಯಗಳ ಸ್ಟ್ರಕ್ಚರ್. ಇದು ನಾವು ಕಲ್ತ್ವಿ I subject ಇರುವ ವಾಕ್ಯಗಳನ್ನು, ಬಟ್ ಇದು ನಿಜವಾದ ಸ್ಟ್ರಕ್ಚರ್. ಪ್ರಶ್ನೆಗೆ ಇದು ಸ್ಟ್ರಕ್ಚರ್, ನಕಾರಾತ್ಮಕ ವಾಕ್ಯಗಳಿಗೆ ಇದು ಸ್ಟ್ರಕ್ಚರ್ ಹಾಗೂ ನಕಾರಾತ್ಮಕ ಪ್ರಶ್ನೆಗಳಿಗೆ ಇದು ಸ್ಟ್ರಕ್ಚರ್. ಸರಿನಾ? ಸೊ ಇವು ಅಸ್ಥಿಪಂಜರ ಇದ್ದಾಗೆ. ಸೊ ನೀವೇನು ಮಾಡಬೇಕಂದ್ರೆ, ಒಂದು ಪುಸ್ತಕವನ್ನು ಮಾಡಿಟ್ಕೊಂಡಿದ್ರೆ, ನೀವು ಈ ಇಂಗ್ಲೀಷನ್ನು ಕಲೀಲಿಕ್ಕೆ ಒಂದು ಪುಸ್ತಕ ಮಾಡಿಟ್ಕೊಂಡಿದ್ರೆ ಈ ಸ್ಟ್ರಕ್ಚರನ್ನು ಬರ್ಕೊಳ್ಳಿ. ಈ ವಿಡಿಯೋ ಪಾಸ್ ಮಾಡಿ ಸ್ಟ್ರಕ್ಚರನ್ನು ಬರ್ಕೊಳ್ಳಿ. ಆಮೇಲೆ ಈ ಸ್ಟ್ರಕ್ಚರನ್ನು ಬಳಸ್ಕೊಂಡು ಒಂದು 10 ವಾಕ್ಯಗಳನ್ನು ರಚಿಸಲಿಕ್ಕೆ ಪ್ರಯತ್ನಿಸಿ. ಸರಿನಾ? ನೆಕ್ಸ್ಟ್ ಮುಂದುವರ್ಸೋಣ. ವಾಸ್ ಅಂದರೆ ಇದ್ದೆ ಅಥವಾ ಆಗಿದ್ದೆ ಅನ್ನೋದನ್ನು ನಾವು ಕಲ್ತ್ವಿ ಅಲ್ವಾ? ನಾವು ಏನು ಕಲ್ತ್ವಿ ಅಂದರೆ ಸಿಂಪಲ್ ಪಾಸ್ಟ್ ಟೆನ್ಸ್ ಅಥವಾ ಪಾಸ್ಟ್ ಇಂಡೆಫಿನೆಟ್ ಟೆನ್ಸ್ನ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತಿದ್ವಿ ವಿಡಿಯೋ 1, 2, 3ರಲ್ಲಿ ಅಲ್ವಾ? ಇದನ್ನು ನೆನ್ಪಿಟ್ಕೊಳ್ಳೋ ಅಗತ್ಯ ಇಲ್ಲ, ಪುನಃ ಹೇಳ್ತಾ ಇದ್ದೇನೆ. ಈಗ ನಾವು ಏನು ಮಾಡೋಣ ಅಂದರೆ ವಾಸ್ ವಾಕ್ಯಗಳ ಸ್ಟ್ರಕ್ಚರನ್ನು ನೋಡೋಣ, ಕಲಿಯೋಣ, ಆಯಿತಾ? ಮೊದಲಿಗೆ ಪಾಸಿಟಿವ್ ವಾಕ್ಯಕ್ಕೆ ಏನಾಗಿತ್ತು ಸ್ಟ್ರಕ್ಚರ್? I ಬಂದಿತ್ತು, ಆಮೇಲೆ ವಾಸ್ ಬಂದಿತ್ತು, ಆಮೇಲೆ ಇವುಗಳಲ್ಲಿ ಒಂದು ಬಂದಿತ್ತು. ಉದಾಹರಣೆಗೆ ನಾನು ಶಿಕ್ಷಕ ಆಗಿದ್ದೆ, I was a teacher. ನೋಡಿ, ಐ ಇಲ್ಲಿ ಸಬ್ಜೆಕ್ಟ್, ವಾಸ್ ಬಂತು, ಆಮೇಲೆ ಅ ಟೀಚರ್, ಇವುಗಳಲ್ಲಿ ಒಂದು ಬಂತು ಅಷ್ಟೇ, ಆಯಿತಾ? ಇದು ಯಾವುದು, ಇದನ್ನೆಲ್ಲ ನೆನ್ಪಿಟ್ಕೊಳ್ಳೋ ಅಗತ್ಯವೇ ಇಲ್ಲ. ನೆಕ್ಸ್ಟ್, ನಕಾರಾತ್ಮಕ ವಾಕ್ಯ ರಚಿಸಲಿಕ್ಕೆ ಸ್ಟ್ರಕ್ಚರ್ ಇದಾಗಿತ್ತು. I was not ಒಂದು, ಆಮೇಲೆ ಇವುಗಳಲ್ಲಿ ಒಂದು ಬಂದಿತ್ತು. ಉದಾಹರಣೆಗೆ ನಾನು ಅಲ್ಲಿ ಇರಲಿಲ್ಲ, I was not there, I was not there, I was not, I was not, ಆಮೇಲೆ there, there ಇಲ್ಲಿ ಅಡ್ವರ್ಬ್, ಆಯಿತಾ? ಪ್ರಶ್ನೆ ರಚಿಸಲಿಕ್ಕೆ ಮೊದಲು ವಾಸ್ ಬಂದಿತ್ತು, ಆಮೇಲೆ ಐ ಬಂದಿತ್ತು, ಆಮೇಲೆ ಇವುಗಳಲ್ಲಿ ಒಂದು ಬಂದಿತ್ತು. ನಾನು ದಪ್ಪ ಇದ್ದೇನೆ, ವಾಸ್ I fat, ಈ ರೀತಿ. ನಕಾರಾತ್ಮಕ ಪ್ರಶ್ನೆ ರಚಿಸಲಿಕ್ಕೆ ಮೊದಲು ವಾಸ್ ಬಂದಿತ್ತು, ಆಮೇಲೆ ಐ ಬಂದಿತ್ತು, ಆಮೇಲೆ ನಾಟ್ ಬಂದಿತ್ತು, ಆಮೇಲೆ ಇವುಗಳಲ್ಲಿ ಒಂದು ಬಂದಿತ್ತು. ನಾನು ರವಿ ಆಗಿರಲಿಲ್ಲವೇ, ವಾಸ್ I not Ravi, ಈ ರೀತಿ. ಸರಿನಾ? ಸೊ ಇವು ನಮ್ಮ ವಾಕ್ಯದ ಸ್ಟ್ರಕ್ಚರ್ ಆಗಿದ್ದು, ಈಗ ಅದನ್ನು ಈ ರೀತಿ ಕೊಟ್ಟಿದ್ದೇನೆ, ಆಯಿತಾ? ತುಂಬ ಉದ್ದವಾಗಿ ಹೇಳುವುದಿಲ್ಲ, ಯಾಕಂದರೆ ನೀವು ಕಲ್ತಿದ್ದೀರಿ, ಪುನಃ ಪುನಃ ಹೇಳಿದರೆ ನಿಮಗೂ ಬೋರ್ ಆಗ್ತದೆ ಅಲ್ವಾ? ಸೊ ಇದು I was, ನಿಜವಾಗಿಯೂ ಸಬ್ಜೆಕ್ಟ್ ವಾಸ್. ಸೊ ಇದು ಸ್ಟ್ರಕ್ಚರ್ ಆಗಿತ್ತು, ಬಟ್ ನಾವು I subject ಇಟ್ಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ. ಇದು ಸಬ್ಜೆಕ್ಟ್ ಆಗಿತ್ತು, ಈ ರೀತಿ ನಾವು ಕಲ್ತ್ವಿ. ಇದು ಸಬ್ಜೆಕ್ಟ್ ಆಗಿತ್ತು, ಈ ರೀತಿ ಕಲ್ತ್ವಿ. ಇದು ಸಬ್ಜೆಕ್ಟ್ ಆಗಿತ್ತು, ಈ ರೀತಿ ಕಲ್ತ್ವಿ.
ಸರಿನಾ? ಈಗ ಪುನಃ ಹೇಳ್ತಿದ್ದೇನೆ, ನಿಮ್ಮ ಪುಸ್ತಕದಲ್ಲಿ ಸ್ಟ್ರಕ್ಚರನ್ನು ಬರ್ಕೊಳ್ಳಿ, ಆಯಿತಾ? ಮತ್ತು 10 ವಾಕ್ಯಗಳನ್ನು ರಚಿಸಿ. ರಚಿಸಿದಾಗ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಇನ್ನು ಮುಂದೆ ಹೋಗ್ತಾ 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 ನಾನು ವಾಕ್ಯಗಳ ಸ್ಟ್ರಕ್ಚರ್ಗಳನ್ನು ಹೇಳ್ತಾ ಬರ್ತೇನೆ. ಅದು ನಿಮ್ಗೆ ಗೊತ್ತಾಗ್ತಾ ಹೋಯಿತು ಅಂತಾದರೆ ನೀವು ಸುಲಭವಾಗಿ ವಾಕ್ಯಗಳನ್ನು ರಚಿಸ್ಬೋದು. ಸರಿನಾ?